ಈ ತಾತ ಬೆಳಿಗ್ಗೆ ಎದ್ದು ನೋಡ್ತಾರೆ, ಅವರ ಮನೆಯ ಸುತ್ತಮುತ್ತ ಎಲ್ಲಾ ಮನೆಗಳನ್ನ ಧ್ವಂಸ ಮಾಡಿರ್ತಾರೆ. ಅವರಿಗೆ ಅಲ್ಲಿನ ಇಂಜಿನಿಯರ್ ಹೇಳ್ತಾರೆ, ನೀವು ಬೇಗನೆ ನಿಮ್ಮ ಮನೆಯನ್ನ ಖಾಲಿ ಮಾಡಿ, ಇಲ್ಲಾಂದ್ರೆ ಎಲ್ಲರ ತರಹ ನಿಮ್ಮ ಮನೆಯನ್ನು ಕೂಡ ಧ್ವಂಸ ಮಾಡಲಾಗುತ್ತೆ ಅಂತ. ಆಗ ತಾತ ಮೈಕ್ ತಗೊಂಡು ಹೇಳ್ತಾರೆ, ನೀವ್ಯಾರು ನನ್ನ ಮನೆಯನ್ನ ಮುರಿಯೋಕೆ? ಇಲ್ಲಿಂದ ಹೊರಟು ಹೋಗಿ, ಮತ್ತೆ ನನ್ನ ಮನೆ ಬಳಿ ಬರಬೇಡಿ ಅಂತ. ತಿರುಗ್ದಿನ ಕೆಲಸ ಮಾಡೋರು ತಮ್ಮ ಗಾಡಿನ ರಿವರ್ಸ್ ತಗೊಳ್ಳುವಾಗ ಗಾಡಿ ತಾತನ ಮನೆಯ ಅಂಚೆ ಬಾಕ್ಸ್ಗೆ ತಗುಲಿ ಅಂಚೆ ಬಾಕ್ಸ್ ಕೆಳಗಡೆ ಬೀಳುತ್ತೆ. ಆಗ ತಾತ ಕೋಪದಿಂದ ಹೊರಗಡೆ ಬಂದು ಆ ಇಂಜಿನಿಯರ್ನ ತಲೆಗೆ ತನ್ನ ಕೋಲಿನಿಂದ ಹೊಡಿತಾರೆ. ಇದರಿಂದ ಇಂಜಿನಿಯರ್ ತಲೆಯಲ್ಲಿ ಪೆಟ್ಟು ಬಿದ್ದು ರಕ್ತಸ್ರಾವವಾಗುತ್ತೆ. ಈ ಸುದ್ದಿ ಕೋರ್ಟ್ ವರೆಗೂ ಹೋಗುತ್ತೆ. ಆಗ ಕೋರ್ಟ್ ತಾತನಿಗೆ ಮನೆಯನ್ನ ಖಾಲಿ ಮಾಡಲು ಮತ್ತು ತಮ್ಮ ಉಳಿದ ಜೀವನವನ್ನ ವೃದ್ಧಾಶ್ರಮದಲ್ಲಿ ಕಳೆಯಲು ತೀರ್ಪನ್ನು ನೀಡುತ್ತೆ. ಏಕೆಂದರೆ ತಾತನಿಗೆ ತನ್ನವರು ಅಂತ ಯಾರೂ ಕೂಡ ಇರಲಿಲ್ಲ. ತಿರುಗ್ದಿನ ವೃದ್ಧಾಶ್ರಮದವರು ತಾತನನ್ನ ಕರೆದುಕೊಂಡು ಹೋಗಲು ಬಂದಾಗ ತಾತ ತನ್ನ ಬ್ಯಾಗ್ ನನ್ನು ಗಾಡಿಯಲ್ಲಿ ಇಡಲು ಹೇಳ್ತಾರೆ. ಆಗ ಅವರ ಮನೆಯಿಂದ ಸಾವಿರಾರು ಬಲೂನ್ಗಳು ಹೊರಗಡೆ ಬರ್ತವೆ. ಅವು ತಾತನ ಬಲೂನ್ಗಳು ಆಗಿರ್ತವೆ. ಬಲೂನ್ಗಳ ಹಗ್ಗವನ್ನ ಮನೆಯಿಂದ ಕಟ್ಟಿರಲಾಗುತ್ತೆ. ಆಗ ಮನೆ ಕೂಡ ಬಲೂನ್ಗಳ ಜೊತೆಗೆ ಮೇಲೆ ಹಾರಲು ಶುರು ಮಾಡುತ್ತೆ. ತಾತ ತನ್ನ ಪ್ರೀತಿಯ ಹೆಂಡತಿಯ ನೆನಪಿಗಾಗಿ ಈ ರೀತಿ ಮಾಡಿರ್ತಾರೆ. ಏಕೆಂದರೆ ಆ ತಾತನ ಮನೆಯಲ್ಲಿ ಆ ಹೆಂಡತಿಯ ನೆನಪುಗಳು ಇರುತ್ತೆ. ಅದಕ್ಕೆ ಆ ಮನೆಯನ್ನ ಧ್ವಂಸ ಮಾಡಲು ತಾತ ಒಪ್ತಿರಲಿಲ್ಲ. ಗೆಳೆಯರೇ, ಇದೇ ತಾನೇ ನಿಜವಾದ.